ಚೋಕ್ನಹಳ್ಳಿಲಿ ಐವತ್ತು ಲಕ್ಷ, ಹನಗನಹಳ್ಳಿಲಿ ಇಪ್ಪತ್ತು ಲಕ್ಷ, ಮಾಯಪ್ಪನಹಳ್ಳಿಲಿ ಇಪ್ಪತ್ತು ಲಕ್ಷ, ಬೇಬಿಯಲ್ಲಿ ಇಪ್ಪತ್ತೈದು ಲಕ್ಷದ ಎಸ್ ಟಿ ಗ್ರ್ಯಾಂಟು ಮತ್ತು ಚಿಕ್ಕಬಳ್ಳಿಯಲ್ಲಿ ಐವತ್ತು ಲಕ್ಷ ಎಸ್ ಟಿ ಮತ್ತು ಎಸ್ ಸಿ, ಒಟ್ಟು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗೆ ಎಸ್ ಸಿ ಮತ್ತು ಎಸ್ ಟಿ ಗ್ರ್ಯಾಂಟ್ನಲ್ಲಿ ಇವತ್ತು ಮಂಡ್ಯದ ಐದು ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಮತ್ತು ಚರಂಡಿ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇನ್ನು ಒಂದು ತಿಂಗಳಲ್ಲಿ ಎಲ್ಲ ಕಾಮಗಾರಿಗಳು ಮುಕ್ತಾಯಗೊಂಡು ಸಾರ್ವಜನಿಕರಿಗೆ ಮುಕ್ತ ಸಂಚಾರಕ್ಕೆ ಮಾಡಿಕೊಡ್ತೀವಿ. ಮಂಡ್ಯದಲ್ಲಿ ಈಗ ಆಲ್ರೆಡಿ ಎಂಟು ಕೋಟಿ ರೂಪಾಯಿ ಎಸ್ ಸಿ ಮತ್ತು ಎಸ್ ಟಿ ಗ್ರ್ಯಾಂಟು ಬಿಡುಗಡೆ ಆಗಿದೆ. ಈ ಮೂವತ್ತೊಂದರ ಒಳಗಡೆ ಅಷ್ಟಿಗೂ ನಾನು ಪೂಜೆ ಮಾಡಿಕೊಟ್ಟು ಕಾಮಗಾರಿನ ಆರಂಭಿಸ್ತೀವಿ. ಎಲ್ಲ ಮತ್ತು ಜನರಲಲ್ಲಿ ಹತ್ತು ಕೋಟಿ ರೂಪಾಯಿ ರಿಲೀಸ್ ಆಗಿದೆ, ಅದನ್ನು ವಿವಿಧ ಗ್ರಾಮಗಳಿಗೆ ಹಾಕಿದ್ದೀವಿ. ಅದನ್ನು ಶೀಘ್ರದಲ್ಲೇ ಹತ್ತು ಕೋಟಿ ರೂಪಾಯಿಯಲ್ಲಿ ಜನರಲ್ ಗ್ರ್ಯಾಂಟನ್ನು ಕೂಡ ಪೂಜೆಯನ್ನು ಮಾಡ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.